ಎಲ್ಲ ಪ್ರೀತಿಯ ಸ್ಪರ್ಧಾರ್ಥಿ ಮಿತ್ರರಿಗೆ ಉಜ್ವಲ ಅಕಾಡೆಮಿಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿ ಮಿತ್ರರೇ, ನಾನು ಸೈನ್ಸನ್ನು ಪಾಠ ಮಾಡಬೇಕು ಅಂತೇಳಿ ಡಿಸೈಡ್ ಮಾಡಿ ಆ ನಿಟ್ಟಿನಲ್ಲಿ ಇವತ್ತು ಮೊದಲು ಒಂದು ಕೆಮಿಸ್ಟ್ರಿ ವಿಡಿಯೋನ ಮಾಡ್ತಾ ಇದ್ದೀವಿ. ಆ ಕೆಮಿಸ್ಟ್ರಿ ವಿಡಿಯೋ ರಸಾಯನಶಾಸ್ತ್ರದಲ್ಲಿ ಹೆಚ್ಚಾಗಿ ನಮಗೆ ಪ್ರಶ್ನೆಗಳು ಬರುವಂಥದ್ದು ಒಂದು ಆಸಿಡ್ಸ್ ಆ್ಯಂಡ್ ಬೇಸ್ ಅಂತೇಳಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಅಂತ ಬರ್ತವೆ, ಲೋಹಗಳು ಮತ್ತು ಅಲೋಹಗಳ ಮೇಲೆ ಬರ್ತವೆ. ಆಮೇಲೆ ರಸಾಯನಶಾಸ್ತ್ರದ ಒಂದಷ್ಟು ರಾಸಾಯನಿಕ ಸಂಯುಕ್ತಗಳನ್ನು ಎಲ್ಲಿ ಬಳಸ್ತಾರೆ ಅದರ ಅನ್ವಯಗಳ ಮೇಲೆ ಹೆಚ್ಚಾಗಿ ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಇವತ್ತಿನ ಈ ವಿಡಿಯೋದಲ್ಲಿ ಅಥವಾ ಈ ವಿಡಿಯೋದಲ್ಲಿ ನಾವು ಆಮ್ಲಗಳಿಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರುವಂಥ ನಾವು ಏನೆಲ್ಲ ತಿಳ್ಕೋಬೇಕು, ಎಷ್ಟು ತಿಳ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಡಿಸ್ಕಷನ್ಸ್ ಮಾಡ್ತಾ ಹೋಗೋಣ. ತಾವೆಲ್ಲ ಕೇಳಿರ್ತೀರ ಆಮ್ಲಗಳು ಅಥವಾ ಆ್ಯಸಿಡ್ ಅನ್ನುವಂಥದ್ರ ಬಗ್ಗೆ ನಾವು ಕೇಳಿರ್ತೀವಿ, ಆ್ಯಸಿಡ್ ಅಟ್ಯಾಕ್ ಅನ್ನುವಂಥ ವಿಚಾರದ ಬಗ್ಗೆ ನಾವು ಡಿಸ್ಕಷನ್ಸ್ ಮಾಡಿರ್ತೀವಿ, ರೈಟ್? ಸೊ ನಾವು ಬ್ಯಾಟ್ರಿಗಳಲ್ಲಿ ಬಳಸುವಂಥ ಆ್ಯಸಿಡ್ ಇರ್ಬೋದು ಅಥವಾ ಬೇರೆ ಬೇರೆ ಕಡೆ ಬೇರೆ ಆಯಿತಾ ಲ್ಯಾಬಲ್ಲಿ ಬಳಸುವಂಥ ಆ್ಯಸಿಡ್ ಆಗಿರ್ಬೋದು. ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಂಥ ವಿದ್ಯಾರ್ಥಿಗಳು PUC ಮತ್ತು ಡಿಗ್ರಿ ಲ್ಯಾಬಲ್ಲಿ ಆ್ಯಸಿಡನ್ನು ಬಳಸಿರ್ತಾರೆ, ಇಂಜಿನಿಯರಿಂಗ್ ಹುಡುಗರು ಕೂಡ ಬಳಸಿರ್ತಾರೆ. ಈ ನಾನ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಹುಡುಗರು ಈ ಹೆಸರನ್ನ ಕೇಳಿರ್ತೀವಿ, ನಾವು ಆ್ಯಸಿಡ್ಗಳನ್ನು ಕೇಳಿರ್ತೀವಿ. ಸೊ ಒಂದೊಂದು ಆ್ಯಸಿಡನ್ನು ಒಂದೊಂದು ರೀತಿಯಾದಂಥ ಉಪಯೋಗಕ್ಕೆ ನಾವು ಬಳಸ್ತಾ ಹೋಗ್ತೀವಿ. ಹಾಗಾದರೆ ಏನು ಸರ್ ಆ್ಯಸಿಡ್ ಅನ್ನುವಂಥದ್ದು ಏನು ಅನ್ನುವಂಥದ್ರ ಬಗ್ಗೆ ನಾವು ಡಿಸ್ಕಷನ್ಸ್ ಮಾಡ್ತಾ ಹೋಗೋದಾದರೆ, ಆಮ್ಲಗಳು ಅನ್ನುವಂಥದ್ದು ಒಂದು ರಾಸಾಯನಿಕ ಸಂಯುಕ್ತ ಆಗಿರುತ್ತೆ ಅಷ್ಟೇ ಅದು. ಈ ಆಮ್ಲಗಳಲ್ಲಿ ಸಾಮಾನ್ಯವಾಗಿ ನಮಗೆ ಮಿನರಲ್ ಆ್ಯಸಿಡ್ ಅಂತೇಳಿ ಕರಿತಾ ಹೋಗ್ತೀವಿ, ಆಮೇಲೆ ಆರ್ಗ್ಯಾನಿಕ್ ಆ್ಯಸಿಡ್ ಅಂತೇಳಿ ಕರಿತಾ ಹೋಗ್ತೀವಿ. ಅಂದರೆ ಏನು ಖನಿಜಗಳೇನಿದೆ, ಈ ಖನಿಜಗಳನ್ನು ಸಮ್ಮಿಶ್ರಣ ಮಾಡಿ ಆ್ಯಸಿಡ್ಗಳನ್ನು ತಯಾರು ಮಾಡುವಂಥದ್ದಕ್ಕೆ ನಾವು ಮಿನರಲ್ ಆ್ಯಸಿಡ್ಸ್ ಅಂತೇಳಿ ಕರಿತಾ ಹೋಗ್ತೀವಿ. ಆದರೆ ಆಯಿತಾ ಜೀವಿಗಳಿಂದ, ಸಸ್ಯಗಳಿಂದ ಅಂದರೆ ನೈಸರ್ಗಿಕವಾಗಿ ಏನು ನಾವು ಆ್ಯಸಿಡನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಆಮ್ಲವನ್ನು, ಅದಕ್ಕೆ ನಾವು ಆರ್ಗ್ಯಾನಿಕ್ ಅಥವಾ ಜೈವಿಕ ಆಮ್ಲಗಳು ಅಂತೇಳಿ ನಾವು ಕರಿತಾ ಹೋಗ್ತೀವಿ. ಆಮ್ಲಗಳು ನಮಗೆ ಸಾಕಷ್ಟು ಹೆಲ್ಪನ್ನು ಮಾಡ್ತವೆ ಎನ್ನುವಂಥದ್ರ ಬಗ್ಗೆ ಮನುಷ್ಯನಿಗೆ ಸಾಕಷ್ಟು ಉಪಾಯಕಾರಿ ಕೂಡ ಆಗಿದ್ದಾವೆ ಅಷ್ಟೇ, ಅದರಿಂದ ಆ ಸಮಸ್ಯೆಗಳು ಕೂಡ ಆಗಿರುವಂಥದ್ದು ಉಂಟು, ರೈಟ್? ಯಾಕಂದರೆ ಏನು ಸರ್ ಆಮ್ಲಗಳು? ಆ ಆಮ್ಲ ಅನ್ನುವಂಥದ್ದು ಯೂಶ್ವಲಿ ಅದರ ಲಕ್ಷಣಗಳೇನಪ್ಪ ಅಂತಂದರೆ ಅದು ಹುಳಿ ರುಚಿಯನ್ನು ಹೊಂದಿರ್ತವೆ ಎನ್ನುವಂಥದ್ದು ತಾವು ನೆನಪಿಟ್ಕೋಬೇಕಾಗತ್ತೆ. ಸೊ ಆಮ್ಲಗಳು ಹುಳಿ ರುಚಿ ಆಯಿತಾ ರುಚಿಯನ್ನು ಹೊಂದಿರ್ತವೆ. ಆಮೇಲೆ ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ, ಸೊ ಆಯಿತಾ ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತವೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಆಮ್ಲದ ಭಾಳ ಮುಖ್ಯವಾದಂತಹ ಗುಣ ಇದು. ಏನಪ್ಪ ಅಂತಂದರೆ ರೈಟ್, ಸೊ ನೀಲಿ ಲಿಟ್ಮಸ್ ಪೇಪರನ್ನು ಅಥವಾ ಲಿಟ್ಮಸ್ ಕಾಗದವನ್ನು, ರೈಟ್, ಅಥವಾ ನೀಲಿ ಬಣ್ಣದ ಲಿಟ್ಮಸ್ಸನ್ನು ಯಾವ ಬಣ್ಣಕ್ಕೆ, ಕೆಂಪು ಬಣ್ಣಕ್ಕೆ ಬದಲಾಯಿಸ್ತವೆ ಎನ್ನುವಂಥದ್ದು. ಆ್ಯಕ್ಚುಲಿ ಈ ಲಿಟ್ಮಸ್ ಅನ್ನುವಂಥದ್ದು ಒಂದು ಜೈವಿಕ ಕಲ್ಲು ಹೂವಿನಿಂದ, ಆಯಿತಾ, ಎಕ್ಸ್ಟ್ರಾಕ್ಟ್ ಮಾಡಿರುವಂಥದ್ದು, ಆಯಿತಾ. ಇದನ್ನು ಇಂಡಿಕೇಟರ್ ಅಂತೇಳಿ ಕರಿತೀವಿ ಅಥವಾ ಆಮ್ಲದ ಸೂಚಕ ಅಂತೇಳಿ ಕರಿತಾ ಹೋಗ್ತೀವಿ. ಅದು ಆಮ್ಲನ ಪ್ರತ್ಯಾಮ್ಲನೋ ಅನ್ನುವಂಥ ಕಂಡು ಹಿಡಿಯೋದಕ್ಕೆ ತಯಾರು ಮಾಡುವಂಥ ಒಂದು ಸೂಚಕ ಇದಾಗುತ್ತೆ. ಇದನ್ನು ಕಲ್ಲು ಹೂವಿನಿಂದ ಎಕ್ಸ್ಟ್ರಾಕ್ಟ್ ಮಾಡಿ ತಯಾರಿಸಲಾಗಿರುತ್ತೆ. ಹಾಗಾಗಿ ಈ ಲಿಟ್ಮಸ್ ಕಾಗದ ಅನ್ನುವಂಥದ್ದು ನಾವು ಅಲ್ಲಿ ಆ ದ್ರಾವಣದಲ್ಲಿ ಅದ್ದಿದಾಗ ಅಥವಾ ಯಾವುದೋ ಒಂದಕ್ಕೆ ಟಚ್ ಮಾಡಿದಾಗ ಅದು ಆಮ್ಲೀಯವಾಗಿದ್ದಲ್ಲಿ ಏನು ಮಾಡುತ್ತಪ್ಪ ಅನ್ನೋದು ನೀಲಿ ಬಣ್ಣದಲ್ಲಿರುವಂಥದ್ದನ್ನ ಕೆಂಪು ಬಣ್ಣಕ್ಕೆ ಬದಲಾಯಿಸುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಪಾಯಿಂಟ್ ನಂಬರ್ 1, ಆಮ್ಲಗಳು, ಆಯಿತಾ, ಹುಳಿ ರುಚಿಯನ್ನು ಹೊಂದಿರ್ತವೆ ಅನ್ನುವಂಥದ್ದು ಅಥವಾ ನೆನಪಿಟ್ಕೊಂಡ್ರೆ. ಎರಡನೇದು, which converts and right blue litmus into red litmus ಅನ್ನುವಂಥದ್ರ ಬಗ್ಗೆ ತಾವು ನೆನಪಿಟ್ಕೋಬೇಕಾಗುತ್ತೆ. ಎರಡು ಪಾಯಿಂಟ್ ನೆನಪಿಟ್ಕೋಬೇಕಾಗುತ್ತೆ. ಇನ್ನು ಮೂರನೇ ಪಾಯಿಂಟ್ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ, ಆಮ್ಲಗಳು ನೀರಿನೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅಯಾನುಗಳನ್ನು ಬಿಡುಗಡೆ ಮಾಡ್ತವೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಆಮ್ಲಗಳು ನೀರಿನೊಂದಿಗೆ ವರ್ತಿಸಿದಾಗ ಅಂದರೆ when acids reacts with an water, ಅಂದರೆ ಈ ಆಮ್ಲಗಳು ನೀರಿನೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಪ್ಲಸ್, ಆಯಿತಾ, ಅಯಾನ್ಗಳನ್ನು ಬಿಡುಗಡೆ ಮಾಡುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಇದೇ ಆಮ್ಲಗಳು ನಮ್ಮ ಚರ್ಮದ ಮೇಲೆ ಬಿದ್ದಾಗ, ರೈಟ್, ಸೊ ನಮಗೆ ಆ ಜುಮ್ ಎನಿಸುವಂತಹ ಒಂದು ಸೆನ್ಸೇಷನ್ ಕ್ರಿಯೇಟ್ ಆಗುತ್ತೆ. ಸ್ವಲ್ಪ ಅದು ಕಾನ್ಸಂಟ್ರೇಟೆಡ್ ಆಗಿದ್ದರೆ ಕೆಲವು ಆಮ್ಲಗಳು ನಮಗೆ ಆ ಇಡೀ ಆ ಸ್ಕಿನ್ನನ್ನು ಸುಡುವಂಥ ಸಾಧ್ಯತೆ ಕೂಡ ಇರುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗತ್ತೆ. ಯೂಶಲಿ ಆ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ನಾವು ಹೆಚ್ಚಾಗಿ pH ವ್ಯಾಲ್ಯೂನ ಇಂಪಾರ್ಟೆಂಟಾಗಿ ತಗೋತಾ ಹೋಗ್ತೀವಿ. ಸೊ ಯಾವುದಾದ್ರೂ ಒಂದು ದ್ರಾವಣ ಇರ್ಬೋದು, ಲವಣ ಇರ್ಬೋದು, ಅದರ pH value ಎಷ್ಟಿದೆ ಎನ್ನುವಂಥದ್ದು, ಈ pH value ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಯೂಶ್ವಲಿ ಇದರ ವ್ಯಾಲ್ಯೂ 0 to 14 ಇರುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. pHನ ಮೌಲ್ಯ ಅನ್ನುವಂಥದ್ದು 0ರಿಂದ 14ರವರೆಗೂ ಇರುತ್ತೆ. 7 ಬಂದ್ಬಿಟ್ಟು ತಟಸ್ಥವಾಗಿರುವಂಥದ್ದು, ರೈಟ್. ಸೊ ಯಾವುದರ pH ಮೌಲ್ಯ 7ಕ್ಕಿಂತ ಕಡಿಮೆ ಇರುತ್ತೆ ಅವು, ಆಯಿತಾ, ಅವುಗಳು ಆಮ್ಲೀಯ ಗುಣವನ್ನು ಹೊಂದಿರ್ತವೆ ಎನ್ನುವಂಥದ್ದು. 6 ಹತ್ರ ಇದ್ದಾಗ ಸ್ವಲ್ಪ ಕಡಿಮೆ ಇರುತ್ತೆ, 5 ಇದ್ದರೆ ಸ್ವಲ್ಪ ಕಡಿಮೆ. ಈಗ ಒಂದು ಪ್ರಬಲವಾದಂತಹ ಅಥವಾ 2 pH ಮೌಲ್ಯ ಇರುವಂತಹ ಆಮ್ಲಗಳು ಅವು ಬಹಳ ಪ್ರಬಲವಾಗಿರುವಂತಹ ಆಮ್ಲಗಳು ಅಂತ ಅರ್ಥ. 6.5, 6. ಆ ರೇಂಜಲ್ಲಿದ್ದಂಥ 6ರಿಂದ 7ರ ನಡುವೆ ಕಂಡುಬರುವಂಥ ಏನು pH value ಇದ್ದರೆ ಅವು ಸ್ವಲ್ಪ ದುರ್ಬಲ ಆಮ್ಲಗಳು ಅನ್ನುವಂಥದ್ದು. 7ರಿಂದ ಮೇಲಕ್ಕೆ ಹೋದರೆ, ಆ 7ರಿಂದ ಮೇಲಕ್ಕೆ ಹೋದರೆ ಆ pH ವ್ಯಾಲ್ಯೂಗಳಲ್ಲಿ ಏನು ಹೇಳ್ತೀವಪ್ಪ ಅಂದರೆ ಅದು ಪ್ರತ್ಯಾಮ್ಲಗಳು ಅಂತೇಳಿ ಕರಿತೀವಿ ಅಥವಾ ನಾವು ಬೇಸ್ ಅಂತೇಳಿ ಕರಿತಾ ಹೋಗ್ತೀವಿ. ಸೊ ಹಾಗಾಗಿ ತಾವು ನೆನಪಿಟ್ಕೊಂಡಿರ್ಬೇಕಾಗತ್ತೆ, ಆಮ್ಲಗಳು ರುಚಿಯಲ್ಲಿ ಹುಳಿಯಾಗಿರ್ತವೆ ಒಂದು, ಆಯಿತಾ. ನೀಲಿ ಲಿಟ್ಮಸ್ಸನ್ನು ಕೆಂಪು ಲಿಟ್ಮಸ್ ಬಣ್ಣಕ್ಕೆ ಪರಿವರ್ತಿಸ್ತವೆ. ಎರಡನೇದು ಹೈಡ್ರೋಜನ್ ಅಯಾನ್ಗಳನ್ನು ಬಿಡುಗಡೆ ಮಾಡ್ತವೆ. ಆ್ಯಂಡ್ ಮೂರನೇದು ಅಥವಾ ಅದರ pH ಮೌಲ್ಯ 7ಕ್ಕಿಂತ ಕಡಿಮೆ ಆಗಿರುತ್ತೆ ಎನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗತ್ತೆ. ಇನ್ನು ಆಮ್ಲಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಲವಣಗಳು ಅನ್ನುವಂಥದ್ದು ಏನಿದೆ, ಸೊ ಅದು ಬಿಡುಗಡೆ ಆಗುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಲವಣಗಳು ಉತ್ಪತ್ತಿ ಆಗ್ತವೆ, ಜೊತೆಗೆ ನೀರು ಕೂಡ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ನಾವು ಹೇಳ್ದಂಗೆ ಕೆಲವು ಆಮ್ಲಗಳು ಜೀವಂತ ಅಂಗಾಂಶಗಳಿಗೆ ಹಾನಿಕಾರಕವಾಗಿರ್ತವೆ. ಆಮ್ಲಗಳು ನೀರಿಗಿಂತ ಹೆಚ್ಚಿನ ಕುದಿಯುವ ಬಿಂದನ್ನು ಹೊಂದಿರ್ತವೆ ಮತ್ತು ಆಮ್ಲಗಳು ಉತ್ತಮ ವಾಹಕಗಳಾಗಿವೆ, ವಿದ್ಯುತ್ ವಾಹಕಗಳಾಗಿವೆ. ಇದು ಇಂಪಾರ್ಟೆಂಟು. ಆಮ್ಲಗಳು ಉತ್ತಮ ವಿದ್ಯುತ್ ವಾಹಕಗಳಾಗಿವೆ, ಇವು ವಿದ್ಯುತ್ ವಿಭಾಜಕಗಳಾಗಿಯೂ ಕೂಡ ಕೆಲಸ ಮಾಡ್ತವೆ ಅನ್ನುವಂಥದ್ದನ್ನ ತಾವು ನೆನಪು. ಹಾಗಾಗಿಯೇ ನಾವು ಬ್ಯಾಟ್ರಿಗಳಲ್ಲಿ ಆ್ಯಸಿಡ್ಗಳನ್ನು ಬಳಸ್ತಾ ಹೋಗ್ತೀವಿ. ಇಷ್ಟು ಆ್ಯಸಿಡ್ಗೆ ಸಂಬಂಧಪಟ್ಟಂತಹ ಪ್ರಮುಖ ಗುಣಲಕ್ಷಣಗಳು ಅನ್ನುವಂಥದ್ದು. ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಆ್ಯಸಿಡ್ಸ್ ಮೇಲೆ ಹಿಂದೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪ್ರಶ್ನೆಗಳನ್ನ ಕೇಳಿದರೆ ಆ್ಯಸಿಡ್ಗೆ ಉದಾಹರಣೆಗಳು ಸಲ್ಫ್ಯೂರಿಕ್ ಆ್ಯಸಿಡ್ ಅಂತ ಕೇಳ್ಬೋದು, ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅನ್ನುವಂಥದ್ದು ಕೇಳಿರ್ತೀರ ನೀವು, ರೈಟ್. ಈ ರೀತಿ ಬೇರೆ ಬೇರೆ ಆಯಿತಾ ಆ್ಯಸಿಡ್ಗಳಿದ್ದಾವೆ. ಅದರಲ್ಲಿ ಕೆಲವು ಆ್ಯಸಿಡ್ಸ್ ನಮಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳುವಂಥದ್ದು ಯಾವುದಪ್ಪ ಅಂತಂದರೆ ಆರ್ಗ್ಯಾನಿಕ್ ಅಥವಾ ಜೈವಿಕ ಆಮ್ಲಗಳ ಮೇಲೆ ಹೆಚ್ಚಾಗಿ ಕೇಳ್ತಾ ಇರ್ತಾರೆ. ಆ ನೈಸರ್ಗಿಕವಾಗಿ ದೊರೆಯುವಂತಹ ಆಮ್ಲಗಳು, ಈ ಪಟ್ಟಿ ನಾನೀಗೇನು ಹೇಳ್ತೀನಿ ಇದು ನಮಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಹಿಂದೆ ಸಾಕಷ್ಟು ಪರೀಕ್ಷೆಗಳಲ್ಲಿ ಕೇಳಿದರೆ ಎನ್ನುವಂಥದ್ದು, ರೈಟ್. ವಿನೆಗರ್ನಲ್ಲಿರುವಂಥ ಆಮ್ಲ ಅಸಿಟಿಕ್ ಆಸಿಡ್ ಅಂತೇಳಿ ಕರಿತಾ ಹೋಗ್ತೀವಿ. ಸೊ ವಿನೆಗರ್ನಲ್ಲಿರುವಂಥ ಆಮ್ಲ ಅಸಿಟಿಕ್ ಆಸಿಡ್ ನಮ್ಮ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳಿದ್ರೆ ಇದಕ್ಕೆ ಟೇಬಲ್ ವಿನೆಗರ್ ಅಂತೇಳಿ ಕೂಡ ಕರಿತೀವಿ. ಆಮೇಲೆ ಮೊಸರಲ್ಲಿ ಇರುವಂಥ ಆಮ್ಲ ಯಾವುದು ಅಂತ ಕೇಳಿದರೆ ಮೊಸರಿನಲ್ಲಿ ಕಂಡುಬರುವಂಥ ಆಮ್ಲ ಲ್ಯಾಕ್ಟಿಕ್ ಆಸಿಡ್ ಆಗಿರುತ್ತೆ, ಲ್ಯಾಕ್ಟಿಕ್ ಆಮ್ಲ ಕೂಡ ಆಗಿರುತ್ತೆ. ಈ ಲ್ಯಾಕ್ಟಿಕ್ ಆಮ್ಲ ನಮ್ಮ ದೇಹದಲ್ಲಿ ಕೂಡ ಇರುತ್ತೆ, ಎಸ್ಪೆಷಲಿ ಮಾಂಸಖಂಡಗಳಲ್ಲಿ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀವಿ, ಆಯಿತಾ. ಕಿತ್ತಳೆ ಹಣ್ಣಲ್ಲಿ ಇರುವಂಥ ಆಮ್ಲ ಯಾವುದಪ್ಪ ಅಂದರೆ ಸಿಟ್ರಿಕ್ ಆಮ್ಲ ಅಂತೇಳಿ. ಕಿತ್ತಳೆ ಹಣ್ಣಿರ್ಬೋದು ಅಥವಾ ನಿಂಬೆ ಹಣ್ಣಿರ್ಬೋದು, ರೈಟ್. ಸೊ ಅದಾದಮೇಲೆ ಅಲ್ಲೂ ಕೂಡ ಲಿಂಬೆ ಹಣ್ಣಲ್ಲೂ ಕೂಡ ಸಿಟ್ರಿಕ್ ಆಮ್ಲ ಇದೆ. ಹುಣಸೆ ಹಣ್ಣಿನಲ್ಲಿ ಯಾವ ಆಮ್ಲ ಇದೆ ನಮ್ಮ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ತಾ ಹೋಗ್ತಾರೆ. ಹುಣಸೆ ಹಣ್ಣಿನಲ್ಲಿರುವಂಥ ಆಮ್ಲ ಟಾರ್ಟಾರಿಕ್ ಆಮ್ಲ ಅನ್ನುವಂಥದ್ದು ತಾವು ನೆನಪಿಟ್ಕೋಬೇಕಾಗುತ್ತೆ. ಇರುವೆ ಕಚ್ಚಿದಾಗ ನಮಗೆ ಉರಿ ಉರಿ ಅನ್ನುವಂಥ ಒಂದು ಸೆನ್ಸೇಷನ್ ಉಂಟಾಗುತ್ತೆ ಮನುಷ್ಯನಿಗೆ ಇರುವೆ ಕಚ್ಚಿದಾಗ. ಯಾಕೆ ಅಂತಂದ್ರೆ ಇರುವೆ ಕಚ್ಚಿದಾಗ ಅದು ಒಂದು ಆ್ಯಸಿಡನ್ನು ನಮ್ಮ ಚರ್ಮಕ್ಕೆ ಅಥವಾ ನಮಗೆ ಇಂಜೆಕ್ಟ್ ಮಾಡುತ್ತೆ. ಆ ಚರ್ಮ ಆಯಿತಾ, ಅದ್ರ ಮೇಲಿರುವಂಥ ಆ್ಯಸಿಡ್ ಯಾವುದಪ್ಪ ಅಂತಂದರೆ ಮೆಥೋನೋಯಿಕ್ ಆ್ಯಸಿಡ್ ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀವಿ. ಟೊಮೊಟೊ ಹಣ್ಣಿನಲ್ಲಿರುವಂಥ ಆ್ಯಸಿಡ್ ಯಾವುದು ಸರ್ ಅಂತ ಕೇಳ್ತಾ ಹೋಗ್ತೀವಿ, ಆಕ್ಸಾಲಿಕ್ ಆ್ಯಸಿಡ್ ಅಂತ ಹೇಳ್ತಾ ಹೋಗ್ತೀವಿ. ಆಮೇಲೆ ತುರ್ಕೆ ಸೊಪ್ಪು ಅಂತೇಳಿ ಆಯಿತಾ, ಮೈ ಕೆರೆತ ಉಂಟಾಗುತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ ಆಟ ಆಡ್ತೀವಿ, ಅದು ಎತ್ಕೊಳ್ಳೋದು, ತೊಗೊಂಡೋಗಿ ಯಾರಿಗಾದ್ರೂ ಒಬ್ರಿಗೆ ಮುಟ್ಸ್ ಬರೋದು, ದದ್ದು ದದ್ದಾದಂಗೆ ಅಂದರೆ ಸ್ವಲ್ಪ ರ್ಯಾಷಸ್ ಆಗಿಬಿಡುತ್ತೆ. ಆಮೇಲೆ ಉರಿ ಉರಿ ಬರುತ್ತೆ. ಆ ತುರ್ಕೆ ಸೊಪ್ಪಲ್ಲಿ ಚಿಕ್ಕ ಚಿಕ್ಕ ರೋಮಗಳು ಆಯಿತಾ, ಸಣ್ಣ ಕೂದಲು ಥರ ಬರುತ್ತೆ, ಅದು ನಮಗೆ ಟಚ್ ಆದರೆ ಆಯಿತಾ ತುರಿಕೆ ಉಂಟಾಗುತ್ತೆ. ಅದರಲ್ಲಿರುವಂಥ ಆಸಿಡ್ ಯಾವುದಪ್ಪ ಅಂತಂದರೆ ಅದು ಮೆಥನೋಯಿಕ್ ಆಸಿಡ್ ಅಂತೇಳಿ ನಾವು ಕರಿತಾ ಹೋಗ್ತೀವಿ, ರೈಟ್. ಸೊ ನಮ್ಮಲ್ಲಿ ಹಿಂದೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳೋರೆ ಪಾಲಕ್ ಸೊಪ್ಪು ಅಥವಾ ಸ್ಪಿನಾಕ್ ಇದರಲ್ಲಿ ಯಾವ ಆಸಿಡ್ ಇರುತ್ತೆ ಅಂತಂದರೆ ಅದು ಆಕ್ಸಾಲಿಕ್ ಆಸಿಡ್ ಇರುತ್ತೆ. ಮಾವು ಹಣ್ಣಿನಲ್ಲಿ ಯಾವ ಆಸಿಡ್ ಇದೆ ಸರ್ ಅಂತಂದರೆ ಸಿಟ್ರಿಕ್ ಇರುತ್ತೆ ಮತ್ತು ಮಾಲಿಕ್ ಆಸಿಡ್ ಅನ್ನುವಂಥದ್ದು ಕೂಡ ಇರುತ್ತೆ, ತಾವು ನೆನಪಲ್ಲಿಟ್ಕೋಬೇಕಾಗತ್ತೆ. ಅದಾದಮೇಲೆ ಸರ್ ದ್ರಾಕ್ಷಿ ಟಾರ್ಟಾರಿಕ್ ಆಸಿಡ್ ಇರುತ್ತೆ ದ್ರಾಕ್ಷಿನಲ್ಲಿ, ಜೊತೆಗೆ ಸಿಟ್ರಿಕ್ ಕೂಡ ಇರುತ್ತೆ ಅನ್ನುವಂಥ ತಾವು ನೆನಪಿಟ್ಕೊಳ್ಳಿ. ಸರ್ ಜೇನು ನೊಣ ಅನ್ನುವಂಥದ್ದು, ರೈಟ್. ಸೊ ಜೇನು ನೊಣ ಕಚ್ಚಿದಾಗ ನಮ್ಗೆ ಏನು ಊತ ಬರುತ್ತೆ, ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ಜೇನು ನೊಣದಲ್ಲಿರುವಂತಹ ಫಾರ್ಮಿಕ್ ಆಸಿಡ್, ರೈಟ್. ಸೊ ಜೇನು ನೊಣದಲ್ಲಿ ಇರುವಂಥದ್ದು ಫಾರ್ಮಿಕ್ ಆಸಿಡ್ ಆಗಿರುತ್ತೆ. ಸೇಬು ಹಣ್ಣಿನಲ್ಲಿ ಮಾಲಿಕ್ ಆಸಿಡ್ ಇರುತ್ತೆ, ಸೇಬು ಹಣ್ಣಿನಲ್ಲಿ ಮಾಲಿಕ್ ಆಸಿಡ್ ಇರುತ್ತೆ. ಸೊ ನೆಲ್ಲಿಕಾಯಿ ಅನ್ನುವಂಥದ್ದು ಏನಿದೆ ನಾವು ಆಮ್ಲ ಅಂತ ಏನು ಕರಿತೀವಿ, ಈ ಆಮ್ಲದಲ್ಲಿ ಅಥವಾ ಗೂಸ್ಬರಿ ಅಂತ ಏನು ಕರಿತೀವಿ, ಇದರಲ್ಲಿರುವಂತಹ ಆಮ್ಲ ಯಾವುದಪ್ಪ ಅಂದರೆ ಅದು ಆಸ್ಕಾರ್ಬಿಕ್ ಆಸಿಡ್ ಆಗಿರುತ್ತೆ. ಸೊ ತಾವು ನೆನಪಲ್ಲಿಟ್ಕೋಬೇಕಾಗುತ್ತೆ. ಸೊ ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ಗೆ ಇದು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ, ರೈಟ್. ಇನ್ನು ಕೆಲವು ತರಕಾರಿಗಳಲ್ಲಿ ಒಂದಷ್ಟು ಆಸಿಡ್ಗಳು ಕಂಡು ಬರ್ತವೆ. ಯಾವ ಯಾವ ತರಕಾರಿಯಲ್ಲಿ ಯಾವ ರೀತಿಯಾದಂತಹ ನೈಸರ್ಗಿಕ ಆಮ್ಲಗಳು ಕಂಡುಬರ್ತವೆ ಎನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋದಾದರೆ, ಸೊ ಟೊಮೊಟೊದಲ್ಲಿ ಯಾವ್ದು ಕಂಡು ಬರ್ತವೆ ಅಂತ ನಾನು ಅಲ್ಲಿ ಹಿಂದಿನ ಸ್ಲೈಡಲ್ಲಿ ಹೇಳಿದೆ. ಟೊಮೊಟೊದಲ್ಲಿ ನಾವು ಸಿಟ್ರಿಕ್ ಆಮ್ಲ ಬರುತ್ತೆ, ಮಾಲಿಕ್ ಆಮ್ಲ ಬರುತ್ತೆ, ಆಸ್ಕಾರ್ಬಿಕ್ ಆಮ್ಲ ಬರುತ್ತೆ. ಸೊ ಈ ಮೂರು ಆಮ್ಲಗಳು ಟೊಮೊಟೊದಲ್ಲಿ ಕಂಡು ಬರುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗತ್ತೆ. ಸೊ ಪಾಲಾಕ್ ಅಥವಾ ಇದರಲ್ಲಿ ಆಕ್ಸಲಿಕ್ ಆಮ್ಲ ಕಂಡುಬರುತ್ತೆ, ಆಸ್ಕಾರ್ಬಿಕ್ ಆಮ್ಲ ಕಂಡುಬರುತ್ತೆ. ಕ್ಯಾಬೇಜ್ ಅಂತಂದರೆ ರೈಟ್, ಸೊ ಎಲೆಕೋಸು ಅಂತ ಏನು ನಾವು ಕರಿತೀವಿ, ಈ ಎಲೆಕೋಸಲ್ಲಿ ಆಸ್ಕಾರ್ಬಿಕ್ ಆಮ್ಲ, ಮಾಲಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಆಯಿತಾ, ಆಕ್ಸಲಿಕ್ ಆಮ್ಲ ಮತ್ತು ಲ್ಯಾಕ್ಟಿಕ್ ಆಮ್ಲ ಕಂಡುಬರ್ತವೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗತ್ತೆ. ಸೊ ಆಲೂಗಡ್ಡೆಯಲ್ಲಿ ಯಾವ ಆಸಿಡ್ ಕಂಡು ಬರುತ್ತೆ ಅಂದರೆ ಸಿಟ್ರಿಕ್ ಮತ್ತು ಮಾಲಿಕ್ ಅಂತೇಳಿ ನೆನಪಿಟ್ಕೊಂಡ್ರಿ. ಕ್ಯಾರೆಟ್ನಲ್ಲಿ ಯಾವ ಆಮ್ಲ ಕಂಡುಬರುತ್ತೆ ಅಂದರೆ ಮಾಲಿಕ್ ಆಮ್ಲ ಮತ್ತು ಆಸ್ಕಾರ್ಬಿಕ್ ಆಮ್ಲ ಕಂಡುಬರುತ್ತೆ. ಬೀಟ್ರೂಟಲ್ಲಿ ಯಾವ ಆಮ್ಲ ಕಂಡುಬರುತ್ತಪ್ಪ ಅಂದರೆ ಆಕ್ಸಾಲಿಕ್ ಮತ್ತು ಆಸ್ಕಾರ್ಬಿಕ್ ಆಮ್ಲ ಕಂಡುಬರುತ್ತೆ. ಇನ್ನು ಕ್ಯಾಪ್ಸಿಕಮ್ಮಲ್ಲಿ ಆಸ್ಕಾರ್ಬಿಕ್ ಮತ್ತು ಸಿಟ್ರಿಕ್ ಆಮ್ಲ ಕಂಡುಬರುತ್ತೆ. ಈರುಳ್ಳಿಯಲ್ಲಿ ಸಿಟ್ರಿಕ್ ಆಮ್ಲ ಕಂಡುಬರುತ್ತೆ, ಮಾಲಿಕ್ ಆಮ್ಲ ಕಂಡುಬರುತ್ತೆ, ಆಸ್ಕಾರ್ಬಿಕ್ ಆಮ್ಲ ಕಂಡುಬರುತ್ತೆ. ಬೆಳ್ಳುಳ್ಳಿಯಲ್ಲಿ ಕೂಡ ಸಿಟ್ರಿಕ್ ಆಸ್ಕಾರ್ಬಿಕ್ ಆಮ್ಲ ಕಂಡುಬರುತ್ತೆ. ಮೂಲಂಗಿಯಲ್ಲಿ ಆಸ್ಕಾರ್ಬಿಕ್ ಆಮ್ಲ ಮತ್ತು ಮಾಲಿಕ್ ಆಸಿಡ್ ಕಂಡುಬರುತ್ತೆ ಎನ್ನುವಂಥದ್ದನ್ನ ತಾವು ನೆನಪಲ್ಲಿಟ್ಕೋಬೇಕಾಗುತ್ತೆ ಸ್ನೇಹಿತರೆ, ರೈಟ್. ಸೊ ಅದಾದ ನಂತರ ಕೆಲವು ಹಣ್ಣುಗಳಲ್ಲಿ ಕಂಡುಬರುವಂತಹ ಆಮ್ಲಗಳು ಯಾವುವು ಸರ್ ಅಂತಂದರೆ ಅದೇ ನಿಂಬೆ ಅಥವಾ ಲಿಂಬೆ ಅಥವಾ ಕಿತ್ಲೆ ಹಣ್ಣಲ್ಲಿ ಸಿಟ್ರಿಕ್ ಮತ್ತು ಆಸ್ಕಾರ್ಬಿಕ್ ಆಮ್ಲ, ಇದ್ರ ಜೊತೆಗೆ ವಿಟಮಿನ್ ಸಿ ಇರುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಸೇಬಿನಲ್ಲಿ ಮಾಲಿಕ್ ಆಸಿಡ್ ಜಾಸ್ತಿ ಇರುತ್ತೆ, ಜೊತೆಗೆ ಆ ಸಿಟ್ರಿಕ್ ಆಮ್ಲ ಕೂಡ ಇರುತ್ತೆ. ದ್ರಾಕ್ಷಿಯಲ್ಲಿ ಟಾರ್ಟಾರಿಕ್ ಆಸಿಡ್ ಇರುತ್ತೆ, ರೈಟ್? ಸೊ ದ್ರಾಕ್ಷಿಯಲ್ಲಿ ಟಾರ್ಟಾರಿಕ್ ಆಮ್ಲ ಇರುತ್ತೆ, ಮಾಲಿಕ್ ಆಮ್ಲ ಇರುತ್ತೆ, ಆಮೇಲೆ ಸಿಟ್ರಿಕ್ ಆಮ್ಲ ಇರುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ. ಇನ್ನು ನೆಲ್ಲಿಕಾಯಿ ಗೂಸ್ಬೆರಿಯಲ್ಲಿ ಆಸ್ಕಾರ್ಬಿಕ್ ಆಮ್ಲ ಇರುತ್ತೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೊಳ್ಳಿ. ವಿಟಮಿನ್ ಸಿ ಇರುತ್ತೆ, ಜೊತೆಗೆ ಸಿಟ್ರಿಕ್ ಆಸಿಡ್ ಕೂಡ ಇರುತ್ತೆ, ರೈಟ್? ಅನಾನಸಲ್ಲಿ ಯಾವ ಆಮ್ಲ ಇರುತ್ತೆ ಅಂತಂದರೆ ಅನಾನಸಲ್ಲಿ ಸಿಟ್ರಿಕ್ ಆಮ್ಲ ಮತ್ತು ಮಾಲಿಕ್ ಆಮ್ಲ ಇರುತ್ತೆ, ತಾವು ನೆನಪಿಟ್ಕೊಂಡ್ರಿ. ಇನ್ನು ಬಾಳೆಹಣ್ಣಲ್ಲಿ ಮಾಲಿಕ್ ಆಮ್ಲ ಮತ್ತು ಆಕ್ಸಾಲಿಕ್ ಆಮ್ಲ ಇರುತ್ತೆ, ತಾವು ನೆನಪಿಟ್ಕೋಬೇಕಾಗುತ್ತೆ. ಮಾವಿನ ಹಣ್ಣಲ್ಲಿ ಸಿಟ್ರಿಕ್ ಮತ್ತು ಮಾಲಿಕ್ ಆಸಿಡ್ ಇರುತ್ತೆ. ಪೇರಳೆ, ಗುವಾ ಅಥವಾ ಸೀಬೆಕಾಯಿ ಅಂತ ಕರಿತೀವಿ, ಅದರಲ್ಲಿ ಆಸ್ಕರ್ಬಿಕ್ ಆಮ್ಲ ಮತ್ತು ಸಿಟ್ರಿಕ್ ಆಮ್ಲ ಇರುತ್ತೆ. ಸ್ಟ್ರಾಬೆರಿನಲ್ಲಿ ಸಿಟ್ರಿಕ್ ಆಮ್ಲ ಮತ್ತು ಮಾಲಿಕ್ ಆಮ್ಲ ಇರ್ತವೆ ಅನ್ನುವಂಥದ್ದನ್ನ ತಾವು ನೆನಪಿಟ್ಕೋಬೇಕಾಗುತ್ತೆ ಸ್ನೇಹಿತರೆ, ರೈಟ್? ಸೊ ಇದಿಷ್ಟು ನಮಗೆ ಏನು ಪ್ರಮುಖವಾಗಿ ಆಸಿಡ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳೆಲ್ಲಾದರೂ ಕೇಳಿದ್ರೆ ಸೊ ತಾವು ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you very much.